ಬೆಳಗಿನ ಹೊತ್ತು. ಹಳ್ಳಿಯಲ್ಲಿ ಹಕ್ಕಿಗಳ ಕೂಗು ಕೇಳಿಸುತ್ತಿತ್ತು. ಮನೆ ಮುಂದೆ ಹಸುಗಳನ್ನು ಕಟ್ಟಲಾಗಿತ್ತು. ಹಸಿರು ಹೊಲಗಳ ನಡುವೆ ಸೂರ್ಯೋದಯವಾಗುತ್ತಿದ್ದ. ರಾಮು 25 ವರ್ಷದ ಸಣ್ಣ ದೇಹದ ಗೋಧೂಮ ವರ್ಣದ ರೈತ, ಹಸಿರು ಗಾಂಧಿ ಟೋಪಿ ತೊಟ್ಟು, ನಗುಮುಖದಿಂದ ಕೂರಲು ತೆಗೆದುಕೊಂಡ ಕೃಷಿ ಉಪಕರಣ ಹಿಡಿದು ಹೊಲದ ಕಡೆ ಹೊರಟ. ಅವನಿಗೆ ಹೊಲವೇ ಜೀವ, ಮಣ್ಣೇ ದೇವರು.
ರಾಮು ತನ್ನ ಹೊಲಕ್ಕೆ ತಲುಪಿ ನೀರಿನಲ್ಲಿ ಪ್ರತಿಫಲಿಸುತ್ತಿರುವ ಸೂರ್ಯಕಿರಣಗಳನ್ನು ನೋಡಿ ಸಂತೋಷಪಟ್ಟ. ಅವನು ಕಾಳು ಮೊಳಕೆಗಳನ್ನು ಕೈಯಲ್ಲಿ ಹಿಡಿದು ನೆಡಲು ಶುರು ಮಾಡಿದ. ಮಣ್ಣಿನ ವಾಸನೆ, ನೀರಿನ ಜಳಜಳ ಶಬ್ದ ಎಲ್ಲವೂ ಅವನ ಮನಸ್ಸಿಗೆ ಹರ್ಷ ತುಂಬಿದವು.
ಕೆಲದಿನಗಳ ಬಳಿಕ ಹೊಲದಲ್ಲಿ ಬೆಳೆಯಾದ ತರಕಾರಿಗಳನ್ನು ರಾಮು ಮಾರುಕಟ್ಟೆಗೆ ತಂದ. ಅಲ್ಲಿ ಬಣ್ಣ ಬಣ್ಣದ ಅಂಗಡಿಗಳು, ಹಣ್ಣು ತರಕಾರಿಗಳ ರಾಶಿ, ಜನರು ಬೆಲೆ ಮಾತುಕತೆ ಮಾಡುತ್ತಿದ್ದರು. ರಾಮು ಕೂಡ ತನ್ನ ಬೆಳೆಗಳನ್ನು ಚೀಲದಲ್ಲಿ ತಂದು ಮಾರುಕಟ್ಟೆಯಲ್ಲಿ ಮಾರಲು ಶುರು ಮಾಡಿದ. ಗ್ರಾಮದ ಜನರು ಅವನ ಸತ್ಯನಿಷ್ಠೆ ಮತ್ತು ಪರಿಶ್ರಮ ನೋಡಿ ಮೆಚ್ಚಿದರು. ರಾಮು, ನಿನ್ನ ತರಕಾರಿ ಯಾವಾಗಲೂ ತಾಜಾ ಇರುತ್ತದೆ ಎಂದು ಖರೀದಿದಾರರು ಹೇಳಿದರು. ರಾಮು ನಗುಮುಖದಿಂದ ಉತ್ತರಿಸಿದ.